ಈ ಕಥೆಯು ಮಾಯಾಳ ಬಗ್ಗೆ. ಅವಳು ಒಂದು ಸುಂದರ ಹಳ್ಳಿಯಲ್ಲಿ ವಾಸಿಸ್ತಿದ್ದಳು. ಪ್ರತಿದಿನ ಅವಳು ನೀರು ತರಲು ಹೋಗ್ತಿದ್ದಳು. ದಾರಿ ತುಂಬಾ ಹಚ್ಚಹಸಿರಾಗಿತ್ತು. ಆದರೆ ಕೊನೆಯಲ್ಲಿ ಒಂದು ಕೊಳಕು ಜಾಗವಿತ್ತು. ಆ ಜಾಗದಲ್ಲಿ ಕಲ್ಲಪ್ಪ ಎಂಬ ವೃದ್ಧ ಕೆಲಸ ಮಾಡುತ್ತಿದ್ದನು. ಕಲ್ಲಪ್ಪನು ಕಲ್ಲುಗಳನ್ನು ಕಡಿಯುತ್ತಿದ್ದನು. ಅವನ ಕೆಲಸದಿಂದ ದಾರಿ ಕೆಸರು ತುಂಬಿರುತ್ತಿತ್ತು. ಮಾಯಾಳಿಗೆ ಅಲ್ಲಿ ನಡೆಯುವುದು ಕಷ್ಟವಾಗಿತ್ತು. ಇಂದು ಅವಳ ಕೊಡವು ಶುದ್ಧ ನೀರಿಗಾಗಿ ಹಾತೊರೆಯುತ್ತಿತ್ತು.
ಕಲ್ಲಪ್ಪ ದೊಡ್ಡ ಕಲ್ಲನ್ನು ಎಳೆದನು. ಅದರಿಂದ ತುಂಬ ಕೆಸರು ಚಿಮ್ಮಿ ಬಂತು.
ಮಾಯಾಳ ಕಾಲುಗಳು ಕೊಳಕಾದವು. ಅವಳು ಸಿಟ್ಟಾಗಲಿಲ್ಲ.
ಅವಳು ಶಾಂತವಾಗಿ ನಿಂತು ಕಲ್ಲಪ್ಪನನ್ನು ನೋಡಿದಳು. ಕಲ್ಲಪ್ಪನ ಮುಖ ತುಂಬಾ ಗಟ್ಟಿಯಾಗಿತ್ತು.
ಮಾಯಾ ಮುಂದುವರೆದು ನಿಧಾನವಾಗಿ ನಡೆದಳು. ಅವಳು ಶುದ್ಧ
ಗಟ್ಟಿಯಾಗಿತ್ತು.
ಮಾಯಾ ಮುಂದುವರೆದು ನಿಧಾನವಾಗಿ ನಡೆದಳು. ಅವಳು ಶುದ್ಧವಾದ ಬಾವಿಯ ಬಳಿ ತಲುಪಿದಳು.
ಅವಳು ತನ್ನ ಕೊಡವನ್ನು ಶುದ್ಧ ನೀರಿನಿಂದ ತುಂಬಿದಳು. ಹಿಂದಿರುಗುವಾಗ ಕಲ್ಲಪ್ಪ ಇನ್ನೂ ಕೆಲಸ ಮಾಡುತ್ತಿದ್ದನು.
ಈ ಬಾರಿ ಕಲ್ಲಪ್ಪನು ಬಳಲಿದ್ದಂತೆ ಕಂಡನು. ಮಾಯಾ ಕೊಡವನು ಕೆಳಗಿಳಿಸಿದಳು.
ಕಲ್ಲಪ್ಪ, ನಿಮ್ಗೆ ಸ್ವಲ್ಪ ಸಹಾಯ ಬೇಕೇ ಎಂದು ಕೇಳಿದಳು. ಕಲ್ಲಪ್ಪ ಆಶ್ಚರ್ಯಚಕಿತನಾದನು.
ಅವನು ಮಾಯಾಳ ಶುದ್ಧವಾದ ಮನಸ್ಸನ್ನು ಕಂಡನು. ಅವಳು ಕೋಪವನ್ನು ಮರೆತಿದ್ದಳು.
ಮಾಯಾ ನಗುತ್ತಾ ಶುದ್ಧವಾದ ದಾರಿಯಲ್ಲಿ ನಡೆದಳು. ಮನಸ್ಸಿನ ಶುದ್ಧತೆಯು ನಮ್ಮ ದಾರಿಯನ್ನು ಶುದ್ಧಗೊಳಿಸುತ್ತದೆ. ವಾದ ದಾರಿಯಲ್ಲಿ ನಡೆದಳು. ಮನಸ್ಸಿನ ಶುದ್ಧತೆಯು ನಮ್ಮ ದಾರಿಯನ್ನು ಶುದ್ಧಗೊಳಿಸುತ್ತದೆ.